ಫಲಾನುಭವಿಗಳಿಗೆ ಮನೆಗಳ ಹಕ್ಕು ಪತ್ರ ವಿತರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ವಿವಿಧ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಕ್ಕು ಪತ್ರಗಳನ್ನು ವಿತರಣೆ ಮಾಡಿದರು. ಕರ್ನಾಟಕ ರಾಜ್ಯ ಸರ್ಕಾರದ ಬಸವ ವಸತಿ ಯೋಜನೆಯಡಿ ಏಳ್ನೂರ ಅರವತ್ತೊಂದು ಮನೆಗಳು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ ಮೂವತ್ತು ಮನೆಗಳು ಅವಶ್ಯ ಇರುವ ಒಟ್ಟು ಏಳ್ನೂರ ತೊಂಬತ್ತೊಂದು ಮನೆಗಳ ಪೈಕಿ ತೊಂಬತ್ತು ಮನೆಗಳ ಮಂಜೂರಾತಿ ಆದೇಶ ಪತ್ರಗಳನ್ನು ಶಾಸಕ ಮಹೇಂದ್ರ ತಮ್ಮಣ್ಣವರ್ ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು. ಇನ್ನುಳಿದ ಮನೆಗಳನ್ನು ಅತಿ ಶೀಘ್ರವಾಗಿ ಫಲಾನುಭವಿಗಳಿಗೆ ಮಂಜೂರಾತಿ ಆದೇಶ ಪತ್ರಗಳನ್ನು ನೀಡುವುದಾಗಿ ಶಾಸಕರು ಭರವಸೆ ನೀಡಿದರು. ನಂತರ ಇತ್ತೀಚೆಗೆ ಉದ್ಘಾಟನೆಗೊಂಡ ಗ್ರಾಮ ಪಂಚಾಯಿತಿ ಸಭಾಭವನವನ್ನು ವೀಕ್ಷಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಬನಶಂಕರಿ, ಉಪಾಧ್ಯಕ್ಷೆ ವಿದ್ಯಾಶ್ರೀ ಹಂಜೆ, ಪಿಡಿಒ ಮಂಜುನಾಥ್ ದಳವಾಯಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹಾದೇವ್ ಶಿರಗೂರೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕಾಧ್ಯಕ್ಷ ಶಿವಪುತ್ರ ಹಾಡ್ಕಾರ್, ಗೋಪಾಲ್ ಬಿದ್ರಿ, ರಾಮಣ್ಣ ಶಿರಗೂರ್, ಆನಂದ್ ಹೆಗಡೆ, ಶಿವಾನಂದ ಬನಶಂಕರಿ, ಪ್ರದೀಪ್ ಹಾಲಗುಣಿ, ಗೋಪಾಲ್ ಹಂಜೆ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಬಸ್ಸು ಮಾಳಿ, ರಾಯಬಾಗ್.
ಕೇಳ್ರಿ, ಒಂದ್ ನಿಮಿಷ ನಂದ್ ಕೇಳ್ರಿ. ನಾ ಒಂದ್ ಒಂದ್ ನಿಮಿಷ ಕೇಳ್ರಿ, ನಾ ಹೇಳೋದ್ರ ಕೇಳ ಸುನಿಲ್, ನಾ ಹೇಳೋದ್ ಕೇಳ ಒಂದ್ ನಿಮಿಷ. ನೀವು ಇವರು ನನ್ ಗಮನಕ್ ಬಂದಿಲ್ಲ, ಅದನ್ನ ಗಮನಿಸಿ ಎಲ್ಲರಿಗೂ ನಾ ಕೊಡಿಸುವಂತ ವ್ಯವಸ್ಥೆ ಮಾಡ್ತಾನ ಅಂತ ಹೇಳ್ಯಾರ. ಮುಗೀತ. ಅಲ್ಲಲ್ಲ ಅಲ್ಲಲ್ಲ, ನೋಡ್ರಿ, ಅವ್ರ ಅವ್ರ ಗಮನಕ್ಕೆ ಬಂದಿಲ್ಲ ಅದು.
ತೊಂಬತ್ತೊಂದು ಮನಿ ಕೊಟ್ಟಾರು, ಅಟ್ಟ ಕೊಡತ್ತಾರ ಅಂತ ಹೇಳಿಲ್ಲ. ನಾ ಏನ್ ಹೇಳು, ನನ್ನ ನನ್ನ ಗಮನಕ್ಕಿಲ್ಲ, ಅದೇನೈತಿ ನೀ ಕೇಳುವಂತ ಅದಕ್ಕೆ ಅದನ್ನ ಅದ ಆದಷ್ಟು ಜಲ್ದಿ ನಾ ಸುದ್ದಿ ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳಿ ಮುಗಿತ್ಲ. ಏನೈತನ?
ದಯಮಾಡಿ ದಯಮಾಡಿ ಬಿಡ್ರಿ, ಯಾರು ಮಾತಾಡಕ್ ಹೋಗ್ಬೇಡ್ರಿ. ಹಾ.